Hello, welcome back to channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಫಸ್ಟ್ ಟೈಮ್ ಇದ್ದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಫಸ್ಟ್ಗೆ ನಿಮ್ಮ ಮೈಂಡಲ್ಲಿ ಯಾವ ವ್ಯಕ್ತಿ ಬರ್ತಾರೆ ಮತ್ತು ಅವ್ರ ಬಗ್ಗೆ ನೆನಪಿಸ್ಕೊಂಡಾಗ ನಿಮಗೆ ನಿದ್ದೆ ಬರೋದಿಲ್ಲ, ಒಂದು ರೀತಿ ಭಯ, ಆತಂಕ ಕಾಡತ್ತೆ, ಮತ್ತು ಸದಾಕಾಲ ನಿಮ್ಮ ಮೈಂಡಲ್ಲಿ ಅವ್ರದ್ದೇ ಯೋಚನೆ ಓಡ್ತಾ ಇರತ್ತೆ ಅಂತಂದರೆ ಆ ವ್ಯಕ್ತಿನ ನೆನಪಿಸ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ ಅವರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಿದ್ದಾರೆ ಮತ್ತು what real true deep feelings ಅನ್ನೋದನ್ನು ಚಾನಲ್ ಮಾಡ್ತೀನಿ. Thank you, thank you. ಇಲ್ಲಿ ಫ್ಲವರ್ ರೀತಿ ಫಸ್ಟಿಗೆ ನನಗೆ ಚಾನಲ್ ಆಗಿರುವಂಥದ್ದು. ನಿಮ್ಮನ್ನು ಅವರು ಒಂದು ಹೂವಿನ ರೀತಿ ಅಥವಾ ತುಂಬ ಟೇಕ್ ಕೇರ್ ಮಾಡೋದು ಅಂತಾರಲ್ಲ, ಆ ರೀತಿಯಾಗಿ ನಿಮ್ಮನ್ನು ನೋಡ್ಕೊಂಡಿದ್ದಾರೆ. ನಿಮ್ಮ ಬಗ್ಗೆ ಅವರಿಗೆ ಕಾಳಜಿ ಇದೆ. ಆ್ಯಂಡ್ ಅವ್ರು ಎಷ್ಟೋ ಸತಿ ಹೇಳಿದ್ದಾರೆ ನಿಮಗೆ, ನೀನು ಇನ್ನೂ ಸ್ವಲ್ಪ ಚೈಲ್ಡಿಶ್ ಆಗಿದೆಯಾ, ನಿನಗೆ ಮೆಚ್ಯೂರಿಟಿ ಬರಬೇಕು ಅಂತ. ಎಷ್ಟೋ ಸತಿ ಈ ವ್ಯಕ್ತಿ ಅಡ್ವೈಸ್ ಮಾಡುವಾಗ, ಮತ್ತೆ ಇಲ್ಲಿ ನೋಡಿ ಸೂಪರ್ ಹಾರ್ಟ್ ಶೇಪ್ ಬಂದಿದೆ. ಹಾರ್ಟ್ ಅಂದರೆ ರಿಯಲ್ ಹಾರ್ಟ್ ಇರುತ್ತಲ್ಲ ಆ ಥರ. ಸೊ ಇದೇನು ಹೇಳುತ್ತೆ ಅಂದರೆ, ಅವ್ರು ಎಷ್ಟೋ ಸತಿ ಹೇಳಿದ್ದಾರೆ, ನೀನು ನನಗೆ ಫೋನ್ ಮಾಡಿಲ್ಲ ಅಂದರೆ ನನ್ನ ಎದೆ ಬಡಿತಾನೆ ನಿಂತೋಗುತ್ತೆ ಅಥವಾ ನನಗೆ ತುಂಬ ಭಯ ಆಗತ್ತೆ ಅಂತ. ಆಮೇಲೆ ನನ್ನ ಹೃದಯದಲ್ಲಿ ನಿನ್ನ ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ, ಈ ರೀತಿಯೂ ಆ ವ್ಯಕ್ತಿ ಪದಗಳನ್ನು ಬಳಸುವಂಥದ್ದಿದೆ. ಇತ್ತೀಚೆಗೆ ಅವರು ಪ್ರೀತಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೇಳಿದ್ದಾರೆ, ನಾನು ನನ್ನ ಜೀವನದಲ್ಲಿ ಅತಿ ಹೆಚ್ಚು ಪ್ರೀತಿಸಿದ ವ್ಯಕ್ತಿ ನೀನು ಅಂತ ಹೇಳಿದ್ದಾರೆ. ಈ ವ್ಯಕ್ತಿ ಒಂದು ರೀತಿ ಅವರ ಎಮೋಷನ್ಸ್ನ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ ಅಂದರೆ ನೋಡ್ಬೋದು ನೀವು. ಒಂದು ರೀತಿ ತುಂಬ ಪ್ರೀತಿ ತೋರಿಸೋದು, ಒಂದು ಸತಿ ಯಾವುದು ಕಮ್ಯುನಿಕೇಷನ್ ಇರೋದಿಲ್ಲ ನಿಮ್ಮ ಹತ್ರ, ತುಂಬ ಸೈಲೆಂಟ್ ಆಗಿಬಿಡ್ತಾರೆ. ನಿಮಗೆ ನೀವೇ ಅನ್ಕೋಬೇಕು, ಓ ಈ ವ್ಯಕ್ತಿ ನನ್ನ ಪ್ರೀತಿ ಮಾಡ್ತಿದ್ದಾರಾ ಇಲ್ವಾ. ಮತ್ತು ನೋಡಿ ಹಾರ್ಟ್ ಶೇಪ್ ಬಂದಿದೆ. 100% ಅವರ ಹಾರ್ಟ್ ಬೀಟ್. ಓಕೆ, ನೀವೇನಾದರೂ ಫೋನ್ ಮಾಡಿಲ್ಲ ಅಂದರೆ, ನಿಮ್ಮಿಂದ ಮೆಸೇಜ್ ಬಂದಿಲ್ಲ ಅಂದರೆ ಜಾಸ್ತಿ ಆಗುತ್ತೆ. ಜೊತೆಗೆ ಅವರು ಅದನ್ನು ಹೇಳಿದ್ದಾರೆ ಸಹ.
ಮೇ ಬಿ ಇಲ್ಲಿ ಕ್ಯಾಬ್, ಬೈಕ್ ಈ ಥರ ಡ್ರೈವ್ ಮಾಡೋದು ನನಗಿಲ್ಲಿ ಚಾನಲ್ ಆಗ್ತಿದೆ. ಮೇ ಬಿ ಅವರು ಡ್ರೈವ್ ಮಾಡುವಾಗ ಮಾತಾಡ್ಕೊಂಡು ಡ್ರೈವ್ ಮಾಡ್ತಾರೆ ಅನಿಸುತ್ತೆ. ಅಂದರೆ ಹ್ಯಾಂಡ್ಸ್ ಫ್ರೀ ಆಗಿ ಆ ಥರ ಹೇಳ್ತಾ ಇರೋದು ನಾನು, ಮೊಬೈಲ್ ಕಿವಿಗೆ ಇಟ್ಕೊಂಡು ಆ ಥರ ಹೇಳ್ತಾ ಇಲ್ಲ. ಮತ್ತು ಅಥವಾ ಅವರು ಸಿಗ್ನಲಲ್ಲಿದ್ದಾಗ ಅಥವಾ ಅವರು ಬ್ಯುಸಿ ಇದ್ದಾಗ, I mean ಟ್ರಾಫಿಕಲ್ಲಿದ್ದಾಗೂ ನಿಮಗೆ ಕಾಲ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಈ ರೀತಿಯಾಗಿಯೂ ಈ ವ್ಯಕ್ತಿ ನಿಮ್ಮನ್ನು ಒಂದು ರೀತಿ ಅಬ್ಸರ್ವ್ ಮಾಡ್ತಾರೆ ಮತ್ತು ಅವರ ಫ್ರೀ ಟೈಮಲ್ಲೂ ನಿಮ್ಮ ಜೊತೆಗೇ ಮಾತಾಡೋದಕ್ಕೆ ಇಷ್ಟಪಡ್ತಾರೆ. ಎಷ್ಟೋ ಸತಿ ಈ ವ್ಯಕ್ತಿ ಹೇಳಿದ್ದಾರೆ, ನಿನ್ನ ಜೊತೆಗೆ ಮಾತಾಡಿದ್ರೆ ಒಂದು ಸ್ವಲ್ಪ ನನಗೆ ರಿಲ್ಯಾಕ್ಸ್ ಆಗುತ್ತೆ. ಆ್ಯಂಡ್ ಎಷ್ಟೊಂದು ಸತಿ ನಿಮ್ಮ ಹತ್ರ ಅವರು ಸಜೆಷನ್ ಸಹ ಕೇಳ್ತಾರೆ, ಈ ಥರ ಇದೆ ನನ್ನ ಜೀವನದಲ್ಲಿ, ಏನು ಮಾಡಬೇಕು ನಾನು ಅನ್ನುವಂಥದ್ದು. ಈ ವ್ಯಕ್ತಿಗೆ ಕೋಪ ಬೇಗ ಬರುತ್ತೆ. ಅವ್ರು ಏನಾದ್ರು ಸಿಟ್ಟು ಮಾಡಿಕೊಂಡ್ರೆ ಅಷ್ಟು ಬೇಗ ಕಾಂಪ್ರಮೈಸ್ ಆಗಲ್ಲ. ಇದೊಂದು ನಿಮಗೆ ದೊಡ್ಡ ಟಾಸ್ಕ್ ಅಂತಲೇ ಅನಿಸುತ್ತೆ. ಒಂದು ಸತಿ ಏನಾರು ಹೇಳಿದ ತಕ್ಷಣ ಅದನ್ನು ತುಂಬ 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 ಡೀಪಾಗಿ ತಗೊಳ್ಳೋವಂಥದ್ದು, ಅಥವಾ ನೀನು ನನಗೆ ಮರ್ಯಾದೆ ಕೊಡಲಿಲ್ಲ ಅನ್ನುವಂಥದ್ದು, ಈ ರೀತಿಯಾಗಿ ಹರ್ಟ್ ಮಾಡುವಂಥದ್ದು, ಇದು ಸ್ವಲ್ಪ ಇವರು ಜಾಸ್ತಿ ಮಾಡ್ತಾರೆ. ಮಕರ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನೀವು ಸ್ಟೂಡೆಂಟ್ ಇರಬಹುದು ಅಥವಾ ಅವರು ಸ್ಟೂಡೆಂಟ್ ಇರಬಹುದು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ರೆಡಿ ಆಗುವಂಥವ್ರು ಇರಬಹುದು, ಅಥವಾ ಅವ್ರು ಹೇಳ್ತಾ ಇರಬಹುದು. ಇಲ್ಲಿ ಕೆಲವೊಬ್ಬರು ಡಿವೋರ್ಸ್ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ. ಅಂದರೆ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಿನಗಲ್ಲಿ ಅಷ್ಟು ಕಷ್ಟ ಆಗಿದೆ ಅಂದರೆ ನೀನು ಆಚೆ ಬಾ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ನಿಮಗೆ ಅಡ್ವೈಸ್ ಸಹ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಇವರ ಮನೆಯಲ್ಲಿ ಯಾವುದೋ ಒಂದು ಶುಭ ಕಾರ್ಯಕ್ರಮದ ಬಗ್ಗೆ ಡಿಸ್ಕಸ್ ಆಗಿದೆ. ಮೇ ಬಿ ಅವ್ರ ಊರ ಹಬ್ಬ ಆಗಿರಬಹುದು, ಅಥವಾ ಯಾವುದಾದ್ರೂ ಫಂಕ್ಷನ್ ಆಗಿರಬಹುದು, ಅಥವಾ ಅವರ ಬ್ರದರ್ ಸಿಸ್ಟರ್ ಮ್ಯಾರೇಜ್ ಫಿಕ್ಸ್ ಆಗಿರಬಹುದು, ಆ ರೀತಿಯಾಗಿಯೂ ಇರಬಹುದು. ಸೊ ಇದನ್ನು ಅವ್ರು ನಿಮ್ಮ ಹತ್ರ ಹೇಳಿದ್ದಾರೆ. ನಿಮ್ಮ ಹತ್ರ ಹೇಳ್ಕೊಂಡಾಗ ಎಸ್, ತುಂಬ ಖುಷಿ ಇತ್ತು ಅವರಿಗೆ ಇದ್ರ ಬಗ್ಗೆ. ಆದರೆ ಅದೇ ಸಮಯಕ್ಕೆ ತುಂಬ ಖರ್ಚು ಅಥವಾ ಅವರ ಜವಾಬ್ದಾರಿ ಬಗ್ಗೆನೂ ಅವರು ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ದಾರೆ. ಹಾಗಾಗಿ ಇತ್ತೀಚೆಗೆ ಅವರು ತುಂಬ ಬ್ಯುಸಿ ಆಗಿರುವಂಥದ್ದು, ಅವರನ್ನು ಅವರು ತುಂಬ ಬ್ಯುಸಿ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಹಾಗಾಗಿ ನಿಮಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅವರಿಗೆ. ಮೇ ಬಿ ನಿಮ್ಮಿಬ್ಬರ ಕನೆಕ್ಷನ್ ಕಟ್ಟಾಗಿತ್ತು ಅಥವಾ ಗ್ಯಾಪ್ ಇತ್ತು, ಈಗ ಮತ್ತೆ ನೀವಿಬ್ಬರು ಕನೆಕ್ಟ್ ಆಗಿದ್ದೀರಾ ಅಂತ ಅನಿಸುತ್ತೆ. ಮೇ ಬಿ ನೀವಿಬ್ಬರು ಸ್ಕೂಲ್ಮೇಟ್, ಕಾಲೇಜ್ ಮೇಟ್ ಇದ್ರಿ, ಆವಾಗ ನೀವು ಮಾತಾಡ್ತಾ ಇರಲಿಲ್ಲ, ಅಷ್ಟು ಕಮ್ಯುನಿಕೇಷನ್ ಇರಲಿಲ್ಲ, ಅಥವಾ ಆವಾಗಿಂದ ನಿಮ್ಮ ನಂಬರ್ ನಿಮ್ಮ ಹತ್ರ ಇರಲಿಲ್ಲ. ಬಟ್ ಈಗ ಯಾವುದೋ ಒಂದು ಇದರಿಂದ ನೀವಿಬ್ಬರು ಕನೆಕ್ಟ್ ಆಗಿದ್ದೀರಾ. ಅದರಿಂದ ತುಂಬ ಅಂದರೆ ಏನಂತಾರೆ, ಮತ್ತೆ ನೀವೊಂದು ಚೈಲ್ಡ್ ಆಗುವಂಥದ್ದು ಅಥವಾ ಏನಂತಾರೆ, ಗುಡ್ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗೋದು ಅಂತಾರಲ್ಲ, ಆ ರೀತಿ ಅವರು ನಿಮ್ಮ ಹಳೆಯ ನೆನಪುಗಳನ್ನು ನೆನಪಿಸ್ತಾ, ಅಂದರೆ ನೀವಿಬ್ಬರು ಖುಷಿಯಾಗಿ ಮಾತಾಡ್ತಾ, ನೀವಿಬ್ಬರು ಖುಷಿಯಾಗಿ ಆ ಒಂದು ದಿನಗಳನ್ನು ನೆನಪಿಸ್ಕೊಳ್ತಾ ಒಂದು ರೀತಿ ನಿಮ್ಮ ಮನಸ್ಸು ಸಹ ಹಗುರ ಆಗಿದೆ ಅಂತಲೇ ಹೇಳಬಹುದು. ಇನ್ನೂ ಒಂದು ಮಾತಿದೆ, ಆವಾಗ ನಾವಿಬ್ಬರು ಅಷ್ಟು ಕ್ಲೋಸ್ ಇರಲಿಲ್ಲ, ಬಟ್ ಈಗ ಯಾಕೋ ನನಗೆ ನಿಮ್ಮ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋ ಆಸೆ ಆಗ್ತಾ ಇದೆ, ಅಥವಾ ಈಗ ನಾನು ನಿಮಗೆ ಕನೆಕ್ಟ್ ಆಗ್ತಾ ಇದ್ದೀನಿ ಯಾಕೆ ಅಂತ ಗೊತ್ತಿಲ್ಲ. ಇದನ್ನು ಸಹ ಅವ್ರು ಹೇಳಿರಬಹುದು ನಿಮಗೆ. ಈ ವ್ಯಕ್ತಿ ಪ್ರೀತಿನ ಅಷ್ಟೊಂದು ಈಸಿಯಾಗಿ ವ್ಯಕ್ತಪಡಿಸೋದಿಲ್ಲ. I love you ಅಂತ ಸರಿಯಾಗಿ ಹೇಳೋದಿಲ್ಲ, ಅಥವಾ I care you ಅಂತಲೂ ಸರಿಯಾಗಿ ಹೇಳೋದಿಲ್ಲ. ಬದಲಿಗೆ ಕೋಪ, ಸಿಟ್ಟು, ಮಾತು ಬಿಡೋದು, ಅಥವಾ ನಿಮಗೆ ಪದೇ ಪದೇ ಕ್ವಶನ್ ಕೇಳೋದು, ಈ ರೀತಿಯೇ ಮೇ ಬಿ ಇವರು <laughs> ಪ್ರೀತಿನ ವ್ಯಕ್ತಪಡಿಸಬಹುದು. ಯಾಕಂದರೆ ಸ್ವಲ್ಪ ಶೈ ಕ್ಯಾರೆಕ್ಟರ್ ಅಂತಲೇ ಹೇಳಬಹುದು. ಎಷ್ಟು ಸತಿ ನಿಮ್ಗನ್ಸುತ್ತೆ ಈ ವ್ಯಕ್ತಿ ನನಗೆ ಇನ್ನೂ ಸ್ವಲ್ಪ ಮುಂಚೆ ಸಿಗಬೇಕಿತ್ತು ಅಂತ. ಈ ವ್ಯಕ್ತಿನೂ ಸಾಕಷ್ಟು ಬಾರಿ ನಿಮ್ಗೆ ಹೇಳಿದ್ದಾರೆ, ಮೇ ಬಿ ನನ್ನ ಲೈಫಲ್ಲಿ ನೀನು ಸಿಗಬೇಕು ಅಂದರೆ ಇಷ್ಟು ಟೈಮ್ ನಾನು ವೆಯ್ಟ್ ಮಾಡಬೇಕಿತ್ತೇನೋ, ಸೊ ಅದಾದ ಮೇಲೆ ನೀನು ನನಗೆ ಸಿಕ್ಕಿದ್ಯಾ, ಸೊ ಇದು ಒಂದು ರೀತಿಯ ವರ ಅನ್ನೋ ರೀತಿಯಲ್ಲಿ ಮೇ ಬಿ ಒಂದು ಸತಿ ನಿಮ್ಗೆ ಅನಿಸುತ್ತೆ ಇದು ಸೋಲ್ಮೇಟ್ ಕನೆಕ್ಷನ್ ಅನ್ನುವಂಥದ್ದು. ಮತ್ತು ಎಷ್ಟೋ ಸತಿ ಜಗಳ ಆಗಿರುತ್ತೆ, ಸೀರಿಯಸ್ ಆಗಿ ಮಾತಾಡಿರ್ತೀರ, ಇನ್ನೇನು ಇದನ್ನು ನನಗೆ ಬೇಡವೇ ಬೇಡ ಈ ಸಂಬಂಧ ಅನ್ನೋ ಅಷ್ಟು ಒಬ್ರಿಗೊಬ್ರು ಬೇಜಾರು ಮಾಡಿರ್ತೀರ. ಬಟ್ ಮತ್ತೆ ಇದು ನಾರ್ಮಲ್ ಸ್ಟೇಜಿಗೆ ಬಂದುಬಿಡತ್ತೆ. ಒಂದೊಂದು ಸತಿ ಅನಿಸುತ್ತೆ, ಇವ್ರು ಇದ್ದಾಗಲಿ, ಇವರು ಮಾತಾಡಲಿ ಮಾತಾಡದೆ ಇರಲಿ, ಇವರು ನನ್ನ ಜೀವನದಲ್ಲಿ ಇದ್ದಾರೆ ಅನ್ನೋದೇ ನನಗೆ ಖುಷಿ. ಇವ್ರು ತೋರಿಸಿದಂಥ ಕಾಳಜಿ, ಪ್ರೀತಿ, ಇದರಿಂದನೇ ನನಗೆ ಒಂದು ಲೈಫಲ್ಲಿ ಎನರ್ಜಿ, ಇದರಿಂದನೇ ನಾನು ನನ್ನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಯಿತು ಅಂತಲೂ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಎಮೋಷನ್ಸ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ನಾನು ಹೇಳಿದೆ ಅಷ್ಟೊಂದು ಎಕ್ಸ್ಪ್ರೆಸಿವ್ ಇಲ್ಲ ಈ ವ್ಯಕ್ತಿ ಅನ್ನುವಂಥದ್ದು. ಈ ವ್ಯಕ್ತಿ ಸಿಗೋದಕ್ಕಿಂತ ಮುಂಚೆ ನೀವು ಸ್ವಲ್ಪ ಟಾಮ್ ಬಾಯ್ ಥರ ಇದ್ರಿ ಅನ್ಸತ್ತೆ ಹುಡುಗಿ ಆಗಿದ್ದರೆ. ಈಗ ತುಂಬ ಒಂದು ರೀತಿ ಎಮೋಷನಲಿ ಫೆಮಿನೈನ್ನ ನೀವು ಎನ್ಹ್ಯಾನ್ಸ್ ಮಾಡಿದ್ದೀರ. ಹಾಗೆಯೇ ಆ ವ್ಯಕ್ತಿ ತುಂಬ ರಫ್ ಆಗಿದ್ರು ಅನ್ಸತ್ತೆ, ಅಥವಾ ತುಂಬ ಹಾರ್ಶಾಗಿ ಮಾತಾಡ್ತಿದ್ರು ಅನ್ಸತ್ತೆ. ಆದರೆ ನೀವು ಅವ್ರ ಫೆಮಿನೈನ್ನ ಹೀಲ್ ಮಾಡಿದ್ದೀರ, ಅವರ ಫೆಮಿನೈನ್ ಎನರ್ಜಿನ ಬ್ಯಾಲೆನ್ಸ್ ಮಾಡಿದ್ದೀರಾ. ಮತ್ತು ಅವರಿಗೆ ಒಂದಷ್ಟು ಅವ್ರ ಬಗ್ಗೆನೇ ಇರುವಂತಹ ಡೌಟ್ಸ್ನ ಕ್ಲಿಯರ್ ಮಾಡಿದ್ದೀರಾ. ಅಂದರೆ ಅವ್ರು ಎಷ್ಟು ಒಳ್ಳೆಯವರು ಅಥವಾ ಅವ್ರಿಗೆ ಎಷ್ಟು ಹರ್ಟ್ ಆಗಿದೆ ಅಥವಾ ಅವ್ರ ಜೊತೆಗೆ ಯಾರೂ ಇಲ್ಲ ಅಂದರೂ ಅವ್ರು ಎಷ್ಟು ಸ್ಟ್ರಾಂಗಾಗಿ ಇರಬಹುದು, ಈ ರೀತಿಯಾಗಿ ಅವರಿಗೆ ಒಂದು ಕಾನ್ಫಿಡೆಂಟ್ನ ನೀವು ಕೊಟ್ಟಿದ್ದೀರಾ. ಎಷ್ಟೋ ಸತಿ ಅವ್ರು ಹೇಳಿದ್ದಾರೆ, ನನಗೆ ನಾನು ಈ ಥರ ಅಂತಲೇ ಗೊತ್ತೇ ಇರಲಿಲ್ಲ, ಆದರೆ ನಿನ್ನ ಜೊತೆಗೆ ಸೇರಿದ ಮೇಲೆ ಅಥವಾ ನಿನ್ನ ಜೊತೆಗೆ ನನ್ನ ಸ್ನೇಹ ಬೆಳೆದ ಮೇಲೆ ನನಗೆ ರಿಯಲೈಸ್ ಆಗ್ತಿದೆ ನಾನು ಈ ಥರ ವ್ಯಕ್ತಿನ ಹೌದಾ ಅನ್ನುವಂಥದ್ದು. ಮೇ ಬಿ ಅವರು ಒಳ್ಳೆ ಪೊಸಿಷನಲ್ಲಿರಬಹುದು, ಹಾಗಾಗಿ ಅವ್ರಿಗೆ ಅವ್ರ ಬಗ್ಗೆ ಡೌಟ್ ಅನಿಸತ್ತೆ, ಈ ಪ್ರೀತಿ ಅಥವಾ ಈ ಥರ ಎಮೋಷನ್ಸ್ ನನಗೂ ಬರುತ್ತಾ ಅನ್ನುವಂಥ ರೀತಿಯಲ್ಲಿ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಮೆಸೇಜ್ ಆಗಿತ್ತು. ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.